ಓಕೆ.
ಎಲ್ರಿಗೂ ನಮಸ್ಕಾರ. ಅದು ಆ ಲೈನು ನನಗೆ ಮೊದಲೇ ಕೇಳಿಸಿದ್ರೆ ತುಂಬ ಖುಷಿ ಆಯಿತು ನನಗೆ. ನಮ್ಮ Prem ಮಗು, ನಾವು ಅದು ನನ್ನ ಮನೆ ಮಗು ಇದ್ದಂಗೆ. ಹಾಗೇನು ಕಾವ್ಯ ಕ್ರಿಸ್ಟೋಫರ್ ಇದ್ದಾರಲ್ಲ, ಅವರು ಅಷ್ಟೇ, ಆ ಪಾಪುನೂ ಅಷ್ಟೇ. ನಾನು ಮಹೇಶ್ ಅಣ್ಣನಿಗೆ ಹೇಳಿದೆ, ತುಂಬ ಚೆನ್ನಾಗಿದೆ ಇದು ಲೈನು ಅಂತ. ಇಲ್ಲದೆ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದೆ ಅಂತ ಒಂದು ವಿಷಯ ಇದೆ ಅಲ್ಲ, ತುಂಬ ಆಳಕ್ಕೆ ನಾವು ಸಿನಿಮಾದವರು, ನಾನಾಗಲಿ, Prem ಆಗಲಿ, ಕಾವ್ಯ ಅವರಾಗ್ಬೋದು, ಈ ಬರೋ ನಾವೆಲ್ಲ ತುಂಬ ಆಳಕ್ಕೆ ಇಳಿದ್ಬಿಟ್ಟಿದ್ದೀವಿ. ನಮ್ಮ ಮಕ್ಕಳಿಗೆ ತುಂಬ ಒಳ್ಳೇದಾಗಲಿ ಅಂತ. ನಮ್ಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ಕಾರ್ಯಕ್ರಮ ನೋಡ್ತಿರುವಂಥ ಎಲ್ಲ ಸಿನಿ ಪ್ರಿಯರು ಮತ್ತು ಎಲ್ಲ ಹೀರೋಗಳ ಅಭಿಮಾನಿಗಳ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ. ಯಾಕೆಂದರೆ ಗೊತ್ತಿಲ್ಲ, ನಾವು ಗೊತ್ತೋ ಗೊತ್ತಿಲ್ಲದಿರೋನೋ ಈ ಸಿನಿಮಾ ಅಂತ ಬಂದಿರ್ತೀವಿ. ಇಲ್ಲಿ ನಮ್ಮ ಮಕ್ಕಳು ಒಳ್ಳೇದಾಗಲಿ ಅಂತ ಬಯಸ್ತಾ ಇರ್ತೀವಿ. ಅದ್ರಲ್ಲಿ ನನ್ನ ಮಕ್ಕಳು ಕೂಡ ಇದ್ದಾರೆ. ಹಂಗೆ ನಂದು ಒಂದು ಪುಟ್ಟು ತಂಗಿ ಮಗು ಇದ್ದಂಗೆ ಅದು ಕಾವ್ಯ ಅವ್ರ ಮಗು ಅಷ್ಟೇ. ನನ್ನ ಇವಾಗ ಈಗ ನನ್ನ ನೋಡಿ ಖುಷಿ ಆಯಿತು, ನಾನು ಮೊನ್ನೆ ಮಾತಾಡಿದ್ದೆ. ಸೊ ಇವರೆಲ್ಲ ನೆಕ್ಸ್ಟು ಇಂಡಸ್ಟ್ರಿನ ಬೇರೆ ಇನ್ನೊಂದು ರೂಪಕ್ಕೆ ತೊಗೊಂಡೋಗೋದಕ್ಕೆ ಮುಂದೆ ಬರ್ತಿರೋದನ್ನೇ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋಕ್ಕೆ. ಸದಾ ನಾವು ಯಾವಾಗಲೂ ಒಂದೇ ಕೇಳೋದು, ನಿಮ್ಮಿಂದ ಆಶೀರ್ವಾದ ಕೇಳ್ತೀವಿ. ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದವರಾಗ್ಬೋದು, ನಿಮ್ಗೆಲ್ಲರೂ ನಾವು ಒಂದೇ ಕೇಳೋದು, ಆ ಮಕ್ಕಳು ನಿಮ್ಮ ಮನೆ ಮಕ್ಕಳ ಥರ. ಸೊ ಹಂಗಾಗಿ ತಪ್ಪು ಮಾಡಿದ್ರೆ ತಿದ್ಕೊಂಡು ದಯಮಾಡಿ ಅದನ್ನು ಮುಂದಕ್ಕೆ ಕರ್ಕೊಂಡೋಗಿ. ನಾವೆಲ್ಲ ತುಂಬ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟಿರ್ತೀವಿ ಇದರಲ್ಲಿ. ಯಾಕೆ ಈ ಮಕ್ಕಳ ವಿಷಯ ಬಂದಾಗಲೇ ನಮ್ಗೆ ತುಂಬ ಎಮೋಷ್ನಲ್ ಆಗ್ಬಿಡ್ತೀವಿ ಜನರಲಿ. ಅದು ಬಿಟ್ಟು ಇನ್ನೇನು ಮಹೇಶ್ ಅಣ್ಣನ ಬಗ್ಗೆ ಹೇಳಬೇಕು ಅಂದರೆ, ಮಹೇಶ್ ಅಣ್ಣ, ನಾನೇ ಮಹೇಶ್ ಅಣ್ಣನ ಕೇಳ್ತಿದ್ದೆ, ಮಹೇಶ್ ಅಣ್ಣ ಒಂದು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಅಂತ. ಮಹೇಶ್ ಅಣ್ಣಂಗೆ ಪಾಪ ಅವ್ರು ಯಾವಾಗಲೂ ಹಿಂಗೆ ಇರ್ತಾರೆ ಅವ್ರು ನೋಡಿ, ಅವ್ರ ಸ್ಟೇಜ್ ಮೇಲೆ ಬರಲ್ಲ, ಒಬ್ಬರೇ ಕೂತಿರ್ತಾರೆ. ನಾನು ಮಹೇಶ್ ಅಣ್ಣಂಗೆ ರೇಗಿಸ್ತಾ ಇರ್ತೀನಿ, ಮಹೇಶ್ ಅಣ್ಣ ಏನು ನಿಮ್ಮ ಜೊತೆ ಬಂದವರೆಲ್ಲ ಹೆಂಗೆ ಹೆಂಗೆ ಅವರೆಲ್ಲ ಇದಾದ್ರು ನೀವು ಮಾತ್ರ ಹಿಂಗೆ ಇರ್ತೀರಲ್ವ ಅಂದರೆ, ಇಲ್ಲ ನಾನು ಹಿಂಗೆ ಇರೋದು ಅಂತ ಮಾತಾಡ್ತಿರ್ತಾರೆ ಅವರು. ಬಟ್ ಆ ಸೈಲೆಂಟ್ ಆಗಿದ್ದೆ ಹಿಟ್ ಕೊಡ್ತಿರ್ತಾರೆ ಯಾವಾಗ್ಲೂ. ಅದಕ್ಕೆ ಉದಾಹರಣೆಗೆ ಅಪ್ಪು ಸರ್ ಮಾಡಿದ ಸಿನಿಮಾಗಳಾಗಿರ್ಬೋದು, ಮೆರವಣಿಗೆಯೂ ನೀವೇ ಮಾಡಿದ್ದಲ್ವ ಅಣ್ಣ, ಮೆರವಣಿಗೆ ಐಂದ್ರಿತಾಯಿಗೆ ಮಾಡಿದಂಥ ಮೆರವಣಿಗೆ ಆಗಿರ್ಬೋದು, ಅವರೆಲ್ಲೂ ಬದಲಾಗಲೇ ಇಲ್ಲ. ನನಗೆ ತುಂಬ ತುಂಬ ಹಳೆ ನಿರ್ದೇಶಕರಲ್ಲಿ ಬದಲಾಗ್ದಿರ, ಏನು ಅಹಂ ಇಲ್ದಿರ ಮತ್ತೆ ನಾನು ಹೊಸ ಸಿನಿಮಾ ಮಾಡ್ತೀನಿ ಅನ್ನೋ ಒಂದು ಪ್ರಯತ್ನದಲ್ಲೇ ಮಾಡುವಂಥ ಮಹೇಶಣ್ಣ, ನಿಮ್ಗೆ ಒಳ್ಳೇದಾಗಲಿ. ಇದು ಇದು ಮಾಡಿದ್ಮೇಲೆ ನನ್ನ ಮಕ್ಕಳಿಗೂ ಮಾಡಿ ದಯವಿಟ್ಟು, ಯಾಕೆಂದರೆ ಈ ಸಿನಿಮಾ ಹಿಟ್ಟಾಗತ್ತೆ. ನಿಮ್ಮ ಎಫರ್ಟ್ ನಮ್ಗೆ ಗೊತ್ತು, ನಿಮ್ಮ ಯೋಚನೆಗಳೆಲ್ಲ ನಮಗೆ ಗೊತ್ತು. ಆಮೇಲೆ ಜೊತೆಯಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಏನು ಟೀಮ್ ಬಂದಿದೆ, ನಿಮಗೆಲ್ರಿಗೂ ಒಳ್ಳೇದಾಗಲಿ. ನಾವು ನೀವು ಯಾವ ಯಾವಾಗಲೂ ನೀವು ಬರ್ತಿರ್ಬೇಕು, ನಾವು ಉಳ್ಕೋಬೇಕಾದ್ರೆ ನೀವು ಬರ್ತಿರ್ಬೇಕು, ನೀವು ಬರ್ತೀರಿ, ಸಿನಿಮಾಗಳನ್ನು ಮಾಡ್ತೀರಿ. ಜೊತೆಗೆ ಆಸ್ it is ನಮ್ಮ ಪಾಪು ಅಮೃತ ಅಮ್ಮು ಯಾರು? ಇದೇ ಅಮ್ಮುನಾ? ಇದು ಆ ಅದು ಮಾನ ಅಮ್ಮು, ಏ ಅಮ್ಮು ಇಬ್ರು. ಸೊ ಇಬ್ಬರಿಗೂ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ. ಹಾರ್ಡ್ ವರ್ಕ್ ಒಂದೇ ನಮ್ಮ ಜೊತೆಗೆ ಬರೋದು, ಬೇರೆ ಏನು ತಲೆಗೆ ಕಿವಿಗೆ ಹಾಕೋಬೇಡಿ. ಆ, ನೀವೆಲ್ಲ ಮುಂದೆ ತುಂಬ ದೊಡ್ಡ ಮಟ್ಟಕ್ಕಾಗಿ ಇಲ್ಲಿ ಇಂಡಸ್ಟ್ರಿಲಿ ಮತ್ತೆ ಇದೇ ಎಲ್ಲ ಪತ್ರಕರ್ತರಿಗೆ ಸ್ವಲ್ಪ ವಯಸ್ಸಾಗಿರುತ್ತೆ ಅಷ್ಟೇ, ನಮಗೂ ಆಗಿರುತ್ತೆ, ಆಗೋಗಿದ್ಯಾ? ಅವ್ರ ಮುಂದೆ ನೀವೆಲ್ಲ ಬೆಳೆದ್ರೆ ನಾವು ಕೂತ್ಕೊಂಡು ನೋಡ್ಬೇಕು ಆಸ್ ಎ ಪೇರೆಂಟ್ಸ್ ಅಲ್ವಾ? ಅದು ನಮ್ಮ ಆಸೆ. ಅಟ್ the same time ನಮ್ಮ Prem ಮಗನ ಕಡೆ ನಂಗೆ ತುಂಬಾ ಇಷ್ಟ. ಅವನ ಎನರ್ಜಿ, ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ. ನಾನು ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮಗ ಒಂಚೂರು ನಾನು ಫೋಟೋ ಕಳಿಸು ಅಂತ ಕೇಳಿದೆ. ಆ, ನೀ ಯಾವಾಗಪ್ಪ ಬರೋದು? ಯಾವಾಗ ಮಗ? ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಆ, ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿಕೊಂಡು. ನನಗೆ ಅವ್ನ ಕಂಡ್ರೂ ತುಂಬ ಇಷ್ಟ. ಒಳ್ಳೆ ಎನರ್ಜಿ. ಆ ಗುರು ಶಿಷ್ಯರು ಸಿನಿಮಾ ಮಾಡಿದ್ದು ನೋ- ನೋಡಿದ್ದೆ. ಅದಕ್ಕಿಂತ ಮುಂಚೆ ನಂಗೆ ಒಂದ್ಸರಿ ಆ ಇಂಡಿಯಾ ಗೇಟಲ್ಲಿ ವಾಘಾ ಬಾರ್ಡ್ರಲ್ಲಿ ಒಂದೇನೋ ಇದು ಮಾಡಿದ್ ನೋಡಿ, ಅಬ್ಬಾ ಅಬ್ಬಾ ಏನಯ್ಯ ಇದು ಅಂತ. ಸೊ ಹಂಗೆ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ. ಅಂದ್ರೆ ಎಲ್ಲ ಆ, ಈಗ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬಾ ಡೆಡಿಕೇಟ್ ಮಾಡ್ಕೊಂಡು ಮುಂದೆ ಬರ್ತಿದ್ದಾರೆ. ನಾವು ಅದೇ, ನಾನು ಒಂದು ತಂದೆ ಸ್ಥಾನದಲ್ಲಿ ನಿಂತು, Prem ಒಂದು ತಂದೆ ಸ್ಥಾನದಲ್ಲಿ ನಿಂತು, ಆ, Prem ಮಗು ಆಗ್ಲಿ, ಕಾವ್ಯ ಅವ್ರ ಮಗುಗಾಗ್ಲಿ ಒಳ್ಳೇದಾಗ್ಲಿ. ನೀವು ಒಳ್ಳೇದರ್ಸಿ, ನೀವು ಒಳ್ಳೇದರ್ಸಿದ್ರೆ ಖಂಡಿತವಾಗ್ಲೂ ಅಂತ. ಯಾಕಂದ್ರೆ ಮೊದಲು ಆಶೀರ್ವಾದ ಮಾಡೋದೇ ನೀವು. ನಿಮ್ಮ ಬರವಣಿಗೆಗಳಾಗ್ಬೋದು, ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು, ಇವೆಲ್ಲವೂ ಒಂದು ಆಶೀರ್ವಾದದ ತರ ಬಂದ್ರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ. ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳ್ತೀನಿ. ಮಹೇಶಣ್ಣಂಗೆ, ಮಹೇಶಣ್ಣ ಮಹೇಶಣ್ಣನಿಗೂ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳ್ತೀನಿ. ಇದ್ಬಿಟ್ಟು ಇನ್ನೇನು ಮಾತಾಡೋದಪ್ಪ? ಹೇಳಿ ಸರ್, ಇನ್ನೇನ ಕೇಳಿ ದಯವಿಟ್ಟಿದ್ರೆ. ಖಂಡಿತವಾಗ್ಲು ಖಂಡಿತವಾಗ್ಲು, ಯಾಕಂದ್ರೆ ಖಂಡಿತವಾಗ್ಲು ಮಾಡ್ತೀನಿ ಸರ್. ನಾನು ಅವನಂದ್ರೆ ಭಯಂಕರ ಇಷ್ಟ. Prem ಮಗ ಅಂದ್ರೆ ಅವನ ಎನರ್ಜಿನೇ ಎನರ್ಜಿ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ, ನನಗೊಂದು ಫೋಟೋ ಕಳಿಸು, ನಾನು ನೋಡಬೇಕು ಅಂತ. ಸೊ ಹಂಗಾಗಿ ನನ್ಗೆ ಆಸೆ, ಆ, ಆ, ಆ ಎನರ್ಜಿ ಇದೆ. ಆಮೇಲೆ ಬರೀ ನಾವೇ ಅಂತಲ್ಲ, ಬೇರೆ ಯಾರೇ ಹೊಸ ಮಕ್ಕಳು ಬಂದರು ಇವತ್ತು ಒಂದು ಒಳ್ಳೆ ಡೆಡಿಕೇಶನ್ ಅಲ್ಲಿ ಬರ್ತಾ ಇದ್ದಾರೆ. ಆ ವಿಷಯದಲ್ಲಿ ನಿನ್ನ ಹೆಸರೇನಪ್ಪ? ಜರುಷ ಅಂಡ್ ಅಮ್ಮು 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 ಸೊ ಇಬ್ಬರಿಗೂ ತುಂಬಾ ಒಳ್ಳೇದಾಗ್ಲಿ ನಾನು ದೇವರ ಕೇಳ್ಕೊತೀನಪ್ಪ, ಅಷ್ಟೇ, ಇನ್ನೇನಿಲ್ಲ. S, Anything else?
Thank you sir. ನೀವು ಇಲ್ಲೇ ಇರಬೇಕು. ಈ ಫ್ರೇಮ್ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ನಮ್ಮ Prem ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಪ್ಲೀಸ್.
ಹಾ, ಅಷ್ಟೇ.